ಇದು ಕರ್ನಾಟಕ ರಾಜ್ಯದಲ್ಲಿ ನಮ್ಮ Tungabhadra Dam ಅದು ಬಳ್ಳಾರಿ ಜಿಲ್ಲೆಯಲ್ಲಿ ಬರ್ತಾ ಇತ್ತು. ಈಗ Vijayanagar ಜಿಲ್ಲೆ ಒಂದು ಕಡೆ ಸುಮಾರು ಎಪ್ಪತ್ತು ಎಪ್ಪತ್ತೆರಡು ವರ್ಷ ಡ್ಯಾಮು. ಈ ಡ್ಯಾಮನ್ನ ನಂಬಿಕೊಂಡು ಸುಮಾರು ರೈತರು ಲಕ್ಷಾಂತರ ಎಕರೆ ಜಮೀನುಗಳಲ್ಲಿ ಇವತ್ತು ಬೀಜವನ್ನು ಹಾಕ್ತಾರೆ, ಫಲಗಳನ್ನು ಬೆಳೆಸಿ ಭತ್ತ ನಾಟಿ ಮಾಡುವ ಸಂದರ್ಭದಲ್ಲಿ ಸುಮಾರು ಹಿಂದೆ ಕೂಡ ಹಿಂದಿನ ಕ ಹಿಂದಿನ ವರ್ಷ ಬರಗಾಲ ಬರಗಾಲದಿಂದ ತತ್ತರಿಸಿ ಹೋದಂತ ಈ ರಾಜ್ಯದ ಜನತೆಗೆ ಆ ಭಗವಂತ ಇವತ್ತು ಮಳೆರಾಯ ಒಂದು ತಿಂಗಳಿಂದ ಮಳೆ ಬಡಿದು ಸುಮಾರು ಡ್ಯಾಮು ತುಂಬುತ್ತದ ಇಲ್ಲ ಎಂಬ ಒಂದು ನಿರಾಸೆ ಇತ್ತು ಜನಗಳಲ್ಲಿ, ರೈತರುಗಳಲ್ಲಿ. ಬಂಧುಗಳೇ, ಡ್ಯಾಮ್ ಕಾಲದ ಅಂತ ಸಂದರ್ಭದಲ್ಲಿ ಇಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು, ಮತ್ತೆ ಇನ್ನ ಈ ರಾಜ್ಯದ ರಾಜಕಾರಣಿಗಳು ಏನ್ ಮಾಡ್ತಾ ಇದ್ರು? ಸುಖ ಸುಮ್ಮನೆ ಲಕ್ಷ ಲಕ್ಷ ಸಂಬಳವನ್ನು ತಿಂದು ಡ್ಯಾಮ್ ಗೇಟ್ಗಳು ಏನಾಗ್ಯಾವ ಅಂತ ಕಡೆ ನೋಡ್ತಾ ಇಲ್ಲ ಅಧಿಕಾರಿಗಳು. ಈ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಇವತ್ತು ಡ್ಯಾಮ್ ಗೇಟ್ ಅನ್ನು ಇವತ್ತು ಕಿತ್ಕೊಂಡು ಹೋಗಿದೆ ಬಂಧುಗಳೇ. ಹಾಗಾಗಿ ಡ್ಯಾಮ್ ಕಿತ್ಕೊಂಡು ಹೋಗಿದ್ದನ್ನು ತಾವು ನೋಡ್ತಾ ಕುಂದ್ರೋದಲ್ಲ, ಸುಖ ಸುಮ್ಮನೆ ಇರೋದಲ್ಲ. ರಾಜ್ಯದಲ್ಲಿರ್ಬೋದು, ಕೇಂದ್ರದಲ್ಲಿರ್ಬೋದು, ಒಳ್ಳೆ ಒಳ್ಳೆ ಇಂಜಿನಿಯರ್ಗಳನ್ನು ಕರೆಸ್ಬೇಕು. ಇಂಜಿನಿಯರ್ಗಳನ್ನು ಕರೆಸಿ ತಕ್ಷಣವನ್ನ ಒಂದು ಆಪನ್ ಮಾಡಿ ಒಂದು ಗೇಟ್ ಅನ್ನು ದುರಸ್ತಿ ಮಾಡಿ ಆ ನೀರುಗಳನ್ನು ಉಳಿಸ್ಬೇಕು ಬಂಧುಗಳೇ. ಒಂದು ವೇಳೆ ನೀರು ಖಾಲಿ ಮಾಡಿದ್ದೆ ನಿಜ ಆದ್ರೆ ಲಕ್ಷಾಂತರ ರೈತರು ಸಾಲ ಮಾಡಿ ಅವರು ಭತ್ತದ ಗದ್ದೆಗಳನ್ನು ಇರ್ಬೋದು, ಮೆಣಸಿನ ಗಿಡ ಇರ್ಬೋದು, ನಾನಾ ರೀತಿ ಬೆಳೆಗಳನ್ನು ಸಾಲ ಮಾಡಿ ಮಾಡಿದಂತ ರೈತರಿಗೆ ಇವತ್ತು ಉರುಳಾಕೊಂಡು ಸಾಯುವಂತ ಕೆಲಸ ಆಗುತ್ತೆ ಬಂಧುಗಳೇ. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಜಲಸಂಪನ್ನ ಸಚಿವರು ಕೂಡಲೇ ಇದನ್ನ ಜಾಗ್ರತೆ ವಹಿಸಿ ಅಧಿಕಾರಿಗಳಿಗೆ ತಾವು ಚಾಟಿ ಬೀಸಿ ಇಂಜಿನಿಯರ್ಗಳನ್ನು ಕರೆಸಿ ತಕ್ಷಣವೇ ನಿಲ್ಲಿಸುವಂತ ಕೆಲಸ ಆಗ್ಬೇಕು ಬಂಧುಗಳೇ. ಒಂದು ವೇಳೆ ನಾವೇನಾರು ಮಾಡಿಲ್ಲ ಅಂದ್ರೆ ರೈತರಿಗೆ ಅನ್ಯಾಯ ಆಗೋದು, ರೈತರಿಗೆ ಮತ್ತೆ ಕುಡಿಯೋಕ್ ನೀರಿಲ್ಲ, ಹೊಲಗಳು ಒಣಗುವಂತ ಕೆಲಸ ಆಗುತ್ತೆ ಬಂಧುಗಳೇ. ಹಾಗಾಗಿ ತಾವು ಅಧಿಕಾರಿಗಳು ಬೇಜವಾಬ್ದಾರಿ ಕೆಲಸ ಮಾಡ್ದನೆ ತಕ್ಷಣವೇ ಈ ರಾಜ್ಯ ಸರ್ಕಾರ ಗಮನಕ್ಕೆ ತಂದು, ರಾಜ್ಯ ಜಲಸಂಪ ಸಚಿವರ ಗಮನಕ್ಕೆ ತಂದು ಅದನ್ನ ಕೂಡಲೇ ದುರಸ್ತಿ ಮಾಡ್ಬೇಕಂತೇಳಿ ನಾವು ರೈತರು ಮತ್ತು ವಿವಿಧ ಸಂಘಟನೆಗಳು ಕೂಡ ಇವತ್ತು ಒತ್ತಾಯವನ್ನ ಮಾಡ್ತಾ ಇದೀವಿ. ತಾವೇನಾರು ಬೇಜವಾಬ್ದಾರಿಯಿಂದ ಮಾಡಿದ್ದೆ ನಿಜ ಆದ್ರೆ ರಾಜ್ಯಾದ್ಯಂತ ನಾವು ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡ್ಬೇಕಾಗತ್ತೆ, ಈ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಬೇಕಾಗತ್ತೆ ಅಂತಂದೇಳಿ ನಾವು ರೈತರ ಪರವಾಗಿ ನಾವೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಬಂಧುಗಳೇ. ಹಾಗಾಗಿ ತಕ್ಷಣವೇ ಆ ಕೆಲಸ ಚಾಲು ಮಾಡಬೇಕು, ತಕ್ಷಣವೇ ನಿಲ್ಲಿಸ್ಬೇಕಂತಂದೇಳಿ ನಾವು ರೈತ ಸಂಘ ಇರ್ಬೋದು, ವಿವಿಧ ಸಂಘಟನೆಗಳು ಬಂದು ನಾವು ಸರ್ಕಾರಕ್ಕೆ ಮತ್ತು ಈ ರಾಜ್ಯ ಈ ಈ ಒಂದು ಡ್ಯಾಮಿನ ಅಧಿಕಾರಿಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಮತ್ತು ಮನವಿ ಸತೆ ಮಾಡ್ತಾ ಇದೀವಿ ಬಂಧುಗಳೇ.
ಜಿಲ್ಲಾ ಉಸ್ತುವಾರಿ.